ಸೊ ಫಸ್ಟ್ ಏನಾಯ್ತು ಅಂದ್ರೆ, ನಾವು ಪುಸ್ತಕನ ಓದ್ತಿರ್ಬೇಕಾದ್ರೆ ನಾವು ಓದ್ತಿರ್ ಬರೀ ಒಂದ್ ಪುಸ್ತಕ ಒಬ್ಬ ವ್ಯಕ್ತಿ ಅಂತ ಓದ್ಲಿಲ್ಲ, ನನ್ನ ಆತ್ಮ ಕಂಪ್ಲೀಟ್ ಆದ ಕನೆಕ್ಟ್ ಆಗ್ತಾ ಹೋಯ್ತು. ಅಂದ್ರೆ ನಾನು ಓದ್ತಾ ಇದ್ದೀನಿ ಅಂತ ನಾನ್ ಅನ್ಕೊಂಡಿದ್ದೀನಿ. ನಿಧಾನವಾಗಿ ಅದು ಓದ್ತಾ ಓದ್ತಾ ಏನಾಯ್ತು, ನಾವು ಓದ್ತಾ ಇಲ್ಲ, ವಿವೇಕಾನಂದ್ರ ನಂಗೆ ಹೇಳ್ತಾ ಇದ್ದಾರೆ ನನ್ನ ಜೀವನ ಹಿಂಗ್ ಹಿಂಗಿತ್ತು ಅಂತ ಹೇಳ್ತಾ ಇದಾರೆ ಅಂತ ನಂಗೆ ಫೀಲ್ ಬರ್ತಾ ಹೋಯ್ತು. ಅದು ನಾ ಕೇಳ್ತಾ ಇದ್ದೀನಿ, ಜಸ್ಟ್ ಅವ್ರು ಏನ್ ಹೇಳ್ತಿದಾರೆ ಕೇಳ್ತಾ ಇದ್ದೀನಿ, ನನ್ನ ಮೂಲಕ ಮಾತಾಡ್ತಾ ಇದ್ದಾರೆ ಅವರು ಅನ್ನೋದು ಬ- ಅದು ಅನ್ನೋದು ನಂಗೆ ಸ್ಟಾರ್ಟ್ ಆಯ್ತು. ಸೊ ಅವ್ರು ನನಗೆ ಏನ್ ಹೇಳ್ತಾ ಹೋದ್ರು, ಅವ್ರ ಜೀವನದಲ್ಲಿ ಏನಾಯ್ತಂದ್ರೆ ಅವ್ರಿಗೆ ಸ್ಟಾರ್ಟಿಂಗ್ ಇಂದ ಅವರು ಸಣ್ಣ ವಯಸ್ಸಿನಿಂದಲೇ, ಅಂದ್ರೆ ಒಂದ್ ಚಿಕ್ಕ ಮಗು ಇದ್ದಾಗಿಂತ ಏನಾಗಿತ್ತಂದ್ರೆ ಅವರು ಅವ್ರಿಗೆ ಧ್ಯಾನ ಮೊದಲೇ ಇತ್ತು ಅವ್ರಿಗೆ. ಅಂದ್ರೆ ರಾತ್ರಿ ಮ- ಮಲಗ್ತಿರ್ಬೇಕಾದ್ರೆ ಏನಾಕಿತ್ತಂದ್ರೆ ಅವ್ರಿಗೆ, ಅವ್ರು ಹೀಗೆ ಮಲಗೋರಂತೆ. ಹೀಗೆ ಮಲಗೋ ಮಲಗಿದಾಗ ಸೊ ಅವ್ರ ಎರಡು ಹುಬ್ಬುಗಳ ಆ, ಮಧ್ಯೆ ಏನಾಕಿತ್ತಂದ್ರೆ ಒಂದು ಜ್ಯೋತಿರ್ಬಿಂದು ಕಾಣಿಸ್ತಿತ್ತಂತೆ ಅವ್ರಿಗೆ ಹಿಂಗ್ ಮಲ್ಗೋದಾಗ. ಅವ್ರ ಏನ್ ಅನ್ಕೊಂಡಿದ್ರಂದ್ರೆ, ನಾ ಮಲ್ಕೋತಾ ಇದ್ರೆ ನನ್ಗೆ ಒಬ್ಬನಿಗೆ ಹೆಂಗ ಆಗೋದು ಅಥವಾ ಎಲ್ಲಿ ಎಲ್ಲಾರ್ಗೂ ಆಗುತ್ತೋ ಅಂತ ಕನ್ಫ್ಯೂಷನ್ ಇತ್ತಂತ ಅವ್ರಿಗೆ. ಸೊ ಅವ್ರೇನ್ ಅನ್ಕೊಂಡ್ಬಿಟ್ರು, ಸ- ಸ- ಸಣ್ಣ ಹುಡುಗರಲ್ವಾ, ಜಸ್ಟ್ ಐದು ವರ್ಷ, ಸೊ ಎಲ್ಲಾರ್ಗೂ ಆಗುತ್ತೆ ಇದು, ನನ್ಗೊಬ್ಬಂಗೆ ಅಲ್ಲ ಅಂತ ಅವ್ರು ಅನ್ಕೊಂಡಿರೋದು. ಆದ್ರ ಹಂಗ ಆಗಿಲ್ಲ ಅಂತೆ, ಎಲ್ಲಾರು ಆರಾಮ ಮಲಗ್ತಾರ, ಅವ್ರಿಗೆ ಯಾರಿಗೂ ಹಿಂಗ ಆಗೇ ಇಲ್ಲ. ಇವ್ರ ಒಬ್ರಿಗೆ ಸಡನ್ ಆಗಿ ಕಣ್ಣು ಮುಚ್ಚಿ ಮಲ್ಕೊಂಡ್ ತಕ್ಷಣ ಜ್ಯೋತಿರ್ಬಿಂದು ಬರಕ್ ಸ್ಟಾರ್ಟ್ ಆಗೋದು, ಎಲ್ಲೋ ಕತ್ತಳ ಹೋದಂಗ ಆಗೋದು, ಸೊ ಏನೇನೋ ಚಿತ್ರಗಳೆಲ್ಲ ಕಾಣ್ ಕಂಡಂಗ ಆಗೋದು, ಹಿಂಗೆಲ್ಲ ಸಣ್ಣ ಐದು ವರ್ಷದಿಂದ ಚಾಲು ಆಗಿದೆ ಅವ್ರಿಗೆ. ಅವಾಗಿಂತ ಅವ್ರು ಏನ್ ಮಾಡಿದ್ರು, ಯಾವಾಗ ಕಣ್ಣು ಮುಚ್ಚಿ ಕುಂತ್ರು ಅವ್ರು ಧ್ಯಾನಕ್ಕೆ ಹೋಗ್ತಿದ್ರಂತೆ ಸಡನ್ ಆಗಿ. ಆ ಚಿಕ್ಕ ವಯಸ್ಸಿನಿಂದಲೇ ಅವ್ರಿಗೆ ಗೊತ್ತಿಲ್ಲ ನಾ ಏನ್ ಮಾಡ್ತಿದೀನಿ, ಧ್ಯಾನ ಮಾಡ್ತಿದ್ದೀನೋ ಇಲ್ವೋ ಅದೇ ಗೊತ್ತಿಲ್ಲ ಅವ್ರಿಗೆ. ಸೊ ಹಿಂಗ್ ಮಾಡ್ತಿರ್ಬೇಕಾದ್ರೆ ರಾತ್ರಿ ಮಲಗ್ಬೇಕಾದ್ರೆ ಅವ್ರು ಯಾವಾಗ್ಲೂ ಎರಡು ಆ, ಕ- ಇದನ್ ಕ- ಪ್ರಶ್ನೆ ಕಾಡ್ತಿತ್ತಂತ ಅವ್ರಿಗೆ. ನಾನು ಸಂಸಾರದಲ್ಲಿ ಹೋಗಿ ಮುಳುಗಿ ಒಬ್ಬ ದೊಡ್ಡ ಅಧಿಕಾರಿಯಾಗಿ ಸಾಕಷ್ಟು ಹಣ ಸಂಪಾದನೆ ಮಾಡಿ ಬದುಕ್ಬೇಕಾ, ಅಥವಾ ಒಬ್ಬ ಸನ್ಯಾಸಿಯಾಗಿ ಜಗತ್ತಿನ ಎಲ್ಲಾ ದುಃಖವನ್ನ ತೆಗೆದು ಹಾಕ್ಬೇಕಾ ಅನ್ನೋದು ಅವ್ರ ತಲೆಯಲ್ಲಿ ಬರ್ತಿತ್ತಂತೆ. ಸೊ ಅವ್ರಿಗೆ ಏನ್ ಕಾಡ್ತಿತ್ತು, ಎಲ್ಲಾ ಪ್ರಪಂಚದಲ್ಲಿ ಅವ್ರ ಸಣ್ಣ ಹುಡುಗ ಅಲ್ವಾ, ಅವ್ರಿಗೆ ಏನ್ ಅನ್ಸ್ತಿತ್ತು, ಇಲ್ಲ ನಾ ದುಡಿಬೇಕು, ನಾ ದೊಡ್ಡ ನೌಕರಿ ಸೇರ್ಕೋಬೇಕು, ಏನೋ ಲಾಯರ್ ಆಗ್ಬೇಕು, ಏನೋ ಆಗ್ಬೇಕು, ಸೊ ಎಲ್ಲಾ ಸಂಪಾದನೆ ಮಾಡ್ಬೇಕು, ನನ್ನ ಕುಟುಂಬನ ಚೆನ್ನಾಗಿ ನೋಡ್ಕೋಬೇಕು, ಇಷ್ಟೇ ಅವ್ರ ತಲೆಯಲ್ಲಿ. ಆದ್ರೆ ಅವ್ರ ಒಳ ಆತ್ಮ ಕಣ್ಣು ಮುಚ್ಚಿದ ತಕ್ಷಣನೇ ಆತ್ಮ ಏನಾಯ್ತು, ವಿಜುವಲೇಷನ್ ಸ್ಟಾರ್ಟ್ ಆಕೈತಂತ ಅವ್ರಿಗೆ. ಸನ್ಯಾಸಿಯಾಗಿ ಓಡಾಡೋದು, ಇಡೀ ಜಗತ್ತಿಗೆನ ಸಾರೋದು, ದೇಶ ದೇಶ ಅಡ್ಡಾಡೋದು ಎಲ್ಲಾ ಕಣ್ಣಿಗೆ ಕಾಣ್ತಿತ್ತಂತ ಅವ್ರಿಗೆ. ಅವ್ರು ವಂಡರ್ ಆಗೋದು, ಅವ್ರು ಹಿಂಗೆ ಹೆಂಗಿದು ಹಿಂಗೆ ಹೆಂಗ್ ಆಗ್ತಿದೆ, ಲಾಸ್ಟಿಗೆ ಎತ್ತಂತೆ, ಇದ್ರಲ್ಲೇ ನೆಮ್ಮದಿ ಇರೋದು, ಸಂಸಾರದಲ್ಲಿ ನೆಮ್ಮದಿ ಇಲ್ಲ. ಇದು ಕೇವಲ ಸಂಸಾರ ಅನ್ನೋದು ಆ- ಆಗಿನ ಮಟ್ಟಿಗೆ ಸುಖ ಕೊಡುತ್ತೆ, ಆದ್ರೆ ಈ ಜಗತ್ತಿಗೆ ನಾವೇನು ಕ- ಸಾರ್ತೇವಲ್ಲ, ಅದು ಏನಾಗುತ್ತೆ, ನಮ್ಮ ಇಡೀ ಆತ್ಮವನ್ನೇ ಬದಲಾಯಿಸುತ್ತೆ. ಎಲ್ಲರನ್ನು ಬದಲಾದಾಗ ನಾವು ಪರಮಾತ್ಮನ ಗೊತ್ತಾಗತ್ತೆ ಅನ್ನೋ ಸತ್ಯ ಅವ್ರ ಅರಿವಾಯ್ತಂತೆ. ಸೊ ಎಲ್ಲರನ್ನು ಬದಲಾಯಿಸ್ಬೇಕು ಅಂತ ಅವಾಗ ಡಿಸೈಡ್ ಮಾಡ್ಕೊಂಡ್ಬಿಟ್ರಂತೆ, ಇಲ್ಲ ನಾನು ಸಂಸಾರಿ ಅಲ್ಲ, ಸನ್ಯಾಸಿ ಆಗ್ಬೇಕು. ಸನ್ಯಾಸಿ ಅಂದ್ರೆ ಬಹಳ ಜನ ಅನ್ಕೋತಾರೆ ಮ- ಧ್ಯಾನ ಮಾಡೋರು ಸನ್ಯಾಸಿ ಆಗ್ತಾರೆ, ಬಟ್ ಅದು ಸುಳ್ಳು. ಧ್ಯಾನ ಮಾಡೋರು ಸನ್ಯಾಸಿ ಅಂದ್ರೆ ಅದಲ್ವೇ ಅಲ್ಲ. ಸನ್ಯಾಸಿ ಅಂದ್ರೆ ನಮ್ಮಲ್ಲಿರುವಂತ ಕೋಪ, ಭಯ, ಆ, ಒಳಗಡೆ ಅಹಂಕಾರ, ಸೊ ಒಬ್ಬ ನೋಡಿದ ತಕ್ಷಣ ಏನೋ ಒಂದು ಅಟ್ರಾಕ್ಷನ್ಸ್ ಭಾವನೆಗಳಾಗಿರ್ಬೋದು, ಇವೆಲ್ಲವನ್ನ ಹಿಡ್ ಯಾರು ಹಿಡ್ಕೋತಾರಲ್ವಾ, ತೆಗೆದು ಹಾಕ್ತಾರ ತಲೆಯಿಂದ, ಅವರು ನಿಜವಾದ ಸನ್ಯಾಸಿ. ಸಂಸಾರದಿಂದ ಹೊರ ಹೋದವ್ರು ಸನ್ಯಾಸಿ ಅಲ್ಲ. ಯಾಕಂದ್ರೆ ಮದುವೆ ಆದ್ರೂ ಗೊತ್ತಿರುತ್ತೆ ಧ್ಯಾನಿಗಳಿಗೆ, ಗಂಡು ಹೆಣ್ಣು ಅನ್ನೋದು ಬೇರೆ ಅಲ್ಲೇ ಅಲ್ಲ ಅವ್ರಿಗೆ. ಈ ಆತ್ಮ ಒಂದೇ, ದೇಹ ಬೇರೆ ಬೇರೆ ಅಷ್ಟೇ. ಸೊ ಅವ್ರ ದೇಹ ರೂಪದಲ್ಲಿ ಯಾರು ನೋಡೋದೇ ಇಲ್ಲ, ಅವರು ಆತ್ಮ ಅಷ್ಟೇ ಕಾಣ್ತಿರುತ್ತೆ, ನಾನು ಅವ್ರು ಒಂದೇ ಆತ್ಮ, ಸೊ ಇಷ್ಟೇ ಮುಗೀತು. ಸೊ ಇದು ಏನಂದ್ರೆ ನಿಜವಾದ ಸನ್ಯಾಸ.
ಸೊ ಈ ರೂಪದಲ್ಲಿ ಹೇಳಿದ್ದು. ವಿವೇಕಾನಂದರಿಗೆ ಅವ್ರು ಯಾಕೆ ಸನ್ಯಾಸಕ್ಕೆ ಬಂದಿದ್ರು ಅಂದ್ರೆ ಅವ್ರು ಆಲ್ರೆಡಿ ಸಂಸಾರ ಜೀವನವನ್ನ ಮುಗಿಸಿ ಬಂದಿದ್ದಾರೆ. ಸೊ ಅವ್ರ ಲೈಫಿಗೆ ಅಗತ್ಯನೇ ಇಲ್ಲ ಅದು ಸಂಸಾರ ಇನ್ನೊಂದ್ಸರ. ಹಾಗಾಗಿ ಅವರು ತ್ಯಾಗ ಜೀವನವನ್ನ ಹೇಳ್ಕೊಡಕ್ ಬಂದ್ರು ಎಲ್ಲರಿಗೆ. ತ್ಯಾಗ ಎಷ್ಟು ಮುಖ್ಯ ಜೀವನಕ್ಕೆ, ಅತ್ಯುನ್ನತವಾದನ್ನ ಏನಾದ್ರು ಸಾಧಿಸ್ಬೇಕಾದ್ರೆ ನಮ್ ತ್ಯಾಗ ಮಾಡ್ಬೇಕು. ತ್ಯಾಗ ಮಾಡದೆ ಹೋದ್ರೆ ಸಾಧಿಸಕ್ ಖಂಡಿತವಾಗ್ಲೂ ಆಗಲ್ಲ. ಅವ್ರು ಎಷ್ಟು ತ್ಯಾಗ ಮಾಡಿದ್ರಂದ್ರೆ ಅವ್ರ ಕುಟುಂಬದಲ್ಲಿ ಒಂದ್ ಹೊತ್ತು ಊಟ ಇರ್ತಿರ್ಲಿಲ್ಲ ಅಂತಾರೆ ಊಟ ಮಾಡಕ್ಕೆ. ಸೊ ಇವ್ರಿಗೆ ಅವ್ರಪ್ಪ ತೀರ್ಕೊಂಡ ನಂತರ ಇವ್ರು ಸ್ವಂತ ಉದ್ಯೋಗಕ್ಕೋಸ್ಕರ ಹುಡ್ ಹುಡ್ಕ್ಯಾಡಿದ್ರು ಎಲ್ಲಾ ಕಡೆ. ಇವ್ರಿಗೆ ಬಾಳ ನೆನಪಿನ ಶಕ್ತಿ ಬಾಳ ಇತ್ತು ಇವ್ರಿಗೆ. ಒಂದ್ ಸಲ ಓದಿದ್ರೆ ಆ ಪುಟದಲ್ಲಿ ಏನಿದೆ ಅಂತ ಆಗಿಂದಾಗ ಹೇಳ್ತಾರಂತೆ, ಈ ಪೇಜು ಈ ಪುಟದಲ್ಲಿ ಹೀಗೆ ಇದೆ ಅಂತ ಕರೆಕ್ಟ್ ಆಗಿ ಹೇಳೋರು ಅವ್ರು ವಿವೇಕಾನಂದರು. ಅಂತವ್ರಿಗೆ ಒಂದು ಉದ್ಯೋಗ ಸಿಗಲಿಲ್ವಂತೆ ಆಗಿನ ಕಾಲದಲ್ಲಿ. ನಡು ರಾದಿಲ್ ಹಾಗೆ ಹೋಗ್ತಿದಾರೆ, ನಡ್ಕೊಂತ ಹೋದ್ರೆ ಆ ಕಲ್ಲಿ ಅಲ್ಲಿ ಅಲ್ಲಿ ಬಡ್ದು ಇಲ್ಲಿ ಬಡ್ದು ಅಂತ ತಲೆ ತಿರುಗಿ ಬಿದ್ರಂತೆ ಲಾಸ್ಟಿಗೆ. ಬಿದ್ರು ಅಲ್ಲಿಂದ್ರ ಅವ್ರು ಸೀದಾ ಎಲ್ಲಿ ಹೋದ್ರಂದ್ರೆ ಆ ಒಂದ್ ಕತ್ತಲ ಲೋಕದಲ್ಲಿ ಅಲ್ಲೂ ಧ್ಯಾನಕ್ಕೆ ಹೋದ್ರು ಅವ್ರು ಸೀದಾ. ಎಷ್ಟು ಮೈಂಡ್ ಇದನ್ನಿತ್ತು ಅವ್ರು, ಸ್ಟ್ರಾಂಗ್ ಇತ್ತು ಅಂದ್ರೆ ಕಾಲಲ್ಲಿ ಬಿಸಿಲಂತೆ, ಚಪ್ಪಲಿ ಹಂಗೆ ಚಪ್ಪಲಿ ಇಲ್ಲ ಏನಿಲ್ಲ, ಹಾಗೆ ನಡೀತಾ ಇದಾರೆ. ಉರಿ ಬಿಸಿಲಲ್ಲಿ ಎಲ್ಲಾ ಕಡೆ ಅಡ್ಡಾಡಿದಾರೆ. ಅವರಷ್ಟು ಕಷ್ಟ ನಾವು ಪಟ್ಟೇ ಇಲ್ಲ, ಜೀವನ ಪಟ್ಟೇ ಇಲ್ಲ. ಅಷ್ಟು ಕಷ್ಟ ಪಟ್ಟೋರು ದೇಶ ದೇಶ ಸುತ್ತಿ ಬಂದ್ರು. ದೇಶ ಪ್ರತಿಯೊಂದು ಕಡೆ ಹೋಗಿ ಧ್ಯಾನ ಪ್ರಚಾರ ಮಾಡಿ ಬಂದ್ರು. ಅವ್ರು ಮಾತಾಡಕತ್ರೆ ಚಪ್ಪಾಳೆ ತಟ್ಟೋರು ಎಲ್ಲಾರು. ಅವ್ರು ಒಂದೇ ಒಂದ್ ಮಾತಿಗೆ. ಫಸ್ಟಿಗೆ ಏನಾಗಿತ್ತು, ಅವ್ರು ಯಾರು ದುಡ್ಡು ದುಡ್ಡೇ ಕಂಡಿಲ್ಲ ಜೀವನದಲ್ಲಿ, ಅಷ್ಟು ಬಡತನ ಇದ್ದೋರು ದುಡ್ಡು ಅನ್ನೋರು ಹಿಂದ್ ಬರಾಕ್ ಸ್ಟಾರ್ಟ್ ಆಯ್ತು. ಒಂದ್ಸಲ ಅವ್ರು ಮಾತಾಡಕತ್ತ ದುಡ್ಡೇ ಬರಾಕತ್ತಾರ ಹಿಂದಿಂದೆ. ಸೊ ಆ ರೀತಿ ಎಲ್ಲಾರು ಅವ್ರಿಗೆ ಎಷ್ಟಂದ್ರೆ ನಮ್ಮ ದೇಶದವ್ರಿಗಿಂತನೂ ಬೇರೆ ದೇಶದವ್ರು ಅವ್ರನ್ನ ಬೇಗ ರೆಕಗ್ನೈಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಇವರಲ್ಲಿ ಶಕ್ತಿ ಇದೆ, ಇವ್ರನ್ನ ನಾವು ಕಳ್ಕೊಬಾರ್ದು ಅಂತ ಎಲ್ಲಾರು ಗೊತ್ತಾಯ್ತು. ಸೊ ಎಲ್ಲಾ ದೇಶದಲ್ಲಿ ತಿರುಗಿ ಹೇಳಿ ಬಂದಿದ್ದಾರೆ. ಅದು ಹಿಂದೂ ಧರ್ಮದ ಬಗ್ಗೆ ಹೇಳಿದ್ದಾರೆ. ಅವ್ರ ಪ್ರಕಾರ ಏನಂದ್ರೆ ರಾಮಕೃಷ್ಣ ಪರಮಹಂಸರು ಯಾವುದೇ ಧರ್ಮವನ್ನ ಯಾವುದೇ ಜಾತಿಯನ್ನ ಪ್ರೋತ್ಸಾಹ ಕೊಟ್ಟೇ ಇಲ್ಲ ಅವರು. ಅವ್ರು ಏನ್ ಹೇಳಿದಾರೆ ಅಂದ್ರೆ ಎಲ್ಲಾ ಜಾತಿ ಧರ್ಮವು ಒಂದೇ, ನಾವೆಲ್ಲರೂ ಒಂದೇ. ಸೊ ವಿವೇಕಾನಂದರು ಅದನ್ನೇ ಫಾಲೋ ಮಾಡ್ತಿದ್ರು. ಅವ್ರೆಲ್ಲೇ ಹೋದ್ರುನು ಆ ಚರ್ಚಿಗೆ ಹೋದ್ರು ಅಲ್ಲಿ ಹೋಗಿ ಅವ್ರು ಯಾವ ರೀತಿ ಮಾಡ್ತಾರೆ ಪ್ರೇಯರ್ ಅದೇ ರೀತಿ ಮಾಡ್ತಿದ್ರಂತೆ ವಿವೇಕಾನಂದರು. ಆಮೇಲೆ ಬೌದ್ಧ ಇದಕ್ ಹೋದ್ರು ಅಲ್ಲಿ ಸೇಮ್ ಅದೇ ರೀತಿ ಕುತ್ಕೊಂಡ್ ಮಾಡಿ ಬರ್ತಿದ್ರು. ಮುಸ್ಲಿಂ ಇದಕ್ ಹೋದ್ರು ಅಲ್ಲಿ ಹೋಗಿ ಅಲ್ಲಿ ಅವ್ರು ಯಾವ ರೀತಿ ಪ್ರೇ ಮಾಡ್ತಿದ್ರು ಅದೇ ರೀತಿ ಪ್ರೇ ಮಾಡ್ತಿದ್ರು. ಆಮೇಲೆ ಹಿಂದೂ ದೇವಸ್ಥಾನಕ್ಕೆ ಹೋದ್ರು ಅಲ್ಲಿ ಕುತ್ಕೊಂಡ್ ಧ್ಯಾನ ಮಾಡ್ತಿದ್ರಂತೆ. ಅಂದ್ರೆ ಎಲ್ಲಾನು ಮಾಡಿ ಬಂದಿದ್ದೀನಿ ಅಂತ ಹೇಳಿದ್ರು ಅವರಲ್ಲಿ ವಿವೇಕಾನಂದರು. ಅಂದ್ರೆ ನಾನು ಯಾವುದೇ ಧರ್ಮನ ನಾನು ಹೇಳ್ತಾನೆ ಇಲ್ಲ, ಇದೇ ಧರ್ಮ ಬೇಕು ಅದೇ ಧರ್ಮ ಬೇಕು ಅಂತ, ಎಲ್ಲಾ ಧರ್ಮನೂ ಒಂದೇ. ನಾವ್ ಇದನ್ನ ಅರ್ಥ ಮಾಡ್ಕೋಬೇಕು. ಇದ್ ಯಾವಾಗ ನಮಗ್ ಅರ್ಥ ಆಗತ್ತಂದ್ರೆ ನಾವು ಆತ್ಮ ಅನ್ನೋದು ನಮ್ಗೆ ಅರ್ಥ ಆದಾಗ ಅಷ್ಟೇ ಅರ್ಥ ಆಗತ್ತೆ. ಇಲ್ಲಾಂದ್ರೆ ನಾವ್ ನಾವು ಆತ್ಮ ಅಲ್ಲ ದೇಹ ಅಂತ ಅನ್ಕೊಂಡಾಗ ನಾವ್ ಹಂಗ ನೋಡ್ತೇವೆ, ನಿಂದ ಯಾವ ಜಾತಿ ನಿಂದ ಯಾವ ಜಾತಿ. ಸೊ ಇದೇ ರೀತಿ ನೋಡ್ಕೊಂತ ಹೋಗ್ತೇವೆ. ಸೊ ಇದನ್ನ ಅವ್ರು ಮುಖ್ಯವಾಗಿ ಎಲ್ಲಾ ಕಡೆ ಪ್ರಸಾರ ಮಾಡ್ತಾ ಬಂದ್ರು. ಸೊ ವಿದ್ಯಾರ್ಥಿಗಳಿಗೆ ಫೋಕಸ್ ಬಾಳ್ ಹೇಳ್ಕೊಟ್ರು ಅವರು. ಏನಂದ್ರೆ ನಾವು ನಮ್ಮ ಜೀವನದಲ್ಲಿ ನಾವು ಎಷ್ಟು ಇಂಪ್ರೂವ್ ಆಗ್ಬೇಕಂದ್ರೆ ಕೇವಲ ನಮ್ಮ ಸಂಸಾರಿಕ ಮಟ್ಟದಲ್ಲಿ ಜೀವನ ಇಂಪ್ರೂವ್ ಆಗೋದಲ್ಲ, ಬೇರೆ ಸ್ಕೋರ್ ಮಾಡ್ಬೇಕು ಅಂತ ನಾವು ಮಾಡೋದಲ್ಲ, ಉದ್ಯೋಗಕ್ಕೋಸ್ಕರ ನಾವು ಮಾಡೋದಲ್ಲ, ಈ ಜಗತ್ತಿಗೆ ನಾವು ಏನೋ ಸಹಾಯ ಮಾಡ್ಬೇಕು. ನಾವೊಂದಿನ ಬೆಳವಣಿಗೆ ಅಂತ ಇದೆ, ಜಗತ್ತಿಗೆ ಇಂಪ್ರೂವ್ ಆಗ್ಬೇಕಲ್ಲಿ. ಸೊ ಅಂದ್ರೆ ಹೇಗಂದ್ರೆ ಧರ್ಮ ಬೋಧನೆ ಮಾಡೋದಾಗಿರ್ಬೋದು, ಎಷ್ಟೇ ದುಃಖ ಆದ್ರೂ ಹೊರ ಬರುವಂತ ಒಂದು ಕೆಪಾಸಿಟಿನ ನಾವೇನ್ ಮಾಡ್ಬೇಕಂತ ಕಲ್ಕೋಬೇಕು. ಅದ್ ಎದ್ರಿಂದ ಸಿಗುತ್ತಂದ್ರೆ ಧ್ಯಾನದಿಂದ ಧ್ಯಾನದಿಂದ ಜ್ಞಾನ. ಸೊ ಯಾವಾಗ ನಾವು ಧ್ಯಾನ ಮಾಡ್ತಾ ಹೋಗ್ತೀವೋ ನಮ್ಮ ಮೈಂಡ್ ಸಂಪೂರ್ಣ ಕಂಟ್ರೋಲ್ ಬರುತ್ತೆ. ಅವಾಗ ನಮ್ಗೆ ಜ್ಞಾನಾಪೇಕ್ಷೆ ಒಳಗಿಂದ ಹುಟ್ಟುತ್ತೆ. ನಾವು ಏನಾದ್ರು ಓದ್ಬೇಕು, ಪುಸ್ತಕ ಓದ್ಬೇಕು ಸ್ಟಾರ್ಟ್ ಮಾಡ್ತೀವಿ. ಸ್ಪಿರಿಚುವಲ್ ಪುಸ್ತಕ ಓದಕ್ ಸ್ಟಾರ್ಟ್ ಮಾಡಿದಾಗ, ವೇದೋಪನಿಷತ್ತುಗಳನ್ನ ಓದಕ್ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬಿಡುತ್ತೆ. ಸೊ ಏನೇನಿದೆ ಪುಸ್ತಕಗಳಲ್ಲಿ, ಅದರಲ್ಲಿ ಕಂಪ್ಲೀಟ್ ಮಾಹಿತಿ ಇದೆ. ಪ್ರತಿಯೊಬ್ಬ ಏನು ಇದೆ, ದೇವ ದೇವರ ಬುಕ್ ಆಗಿರ್ಬೋದು ಅಥವಾ ಒಂದು ಸ್ಪಿರಿಚುವಲ್ ಬುಕ್ ಆಗಿ ಎಲ್ಲದರಲ್ಲೂ ಧ್ಯಾನದ ಬಗ್ಗೆನೇ ಕೊಟ್ಟಿದ್ದಾರೆ ಲಾಸ್ಟಿಗೆ ಅವರು. ನಾವು ಅದನ್ನ ನೋಡೋವಾಗ ನಾವು ಪಾಸಿಟಿವ್ ನೋಡಿ ನಮ್ಮ ಕಣ್ಣಿಗೆ ಕಾಣುತ್ತಲ್ಲ ಏನ್ ಕೊಟ್ಟಿದ್ದಾರೆ ಅನ್ನೋದು. ಪ್ರತಿಯೊಬ್ಬ ಮಾಸ್ಟರ್ಸ್ ಲೈಫ್ ಬಿಡ ಅದನ್ನ ಲಾಸ್ಟಿಗೂ ಅದ ಅದನ್ನೇ ಕೊಟ್ಟಿರೋದು. ಸೊ ಅವೆಲ್ಲಾ ಜ್ಞಾನನೂ ನಮ್ಮ ತಲೆ ಒಳಗೆ ಹೋಗ್ಬೇಕು ಕಂಪ್ಲೀಟ್ ಆಗಿ. ಅವಾಗ ನಾವೇನಾಗ್ತೀವಿ ಅಂದ್ರೆ ನಮ್ ಏಳು ಚಕ್ರ ದಾಟಿ ಬುದ್ಧರಾಗ್ತೀವಿ. ಏನು ಪೆಟಲ್ಸ್ಗಳು ಓಪನ್ ಆಗುತ್ತೆ. ಸೊ ಅವಾಗ ನಮ್ಗೆ ಏನ್ ಬೇಕೋ ಎಲ್ಲ ನವ ಸೃಷ್ಟಿ ಆಗ ಸ್ಟಾರ್ಟ್ ಆಗುತ್ತೆ. ಸೊ ಯಾರಿಗೆಲ್ಲ ಸತ್ಯ ಗೊತ್ತಾಗುತ್ತೋ ಅವ್ರಿಗೇನು ಬೇಕಾಗಿಲ್ಲ ಲಾಸ್ಟಿಗೆ. ಒಂದ್ಸಲ ಪೆಟಲ್ ಓಪನ್ ಆದ್ರೆ ಅವ್ರಿಗೇನ್ ಬೇಕಾಗಿಲ್ಲ, ಯಾಕೆ ಬೇಕು ಏನಾದ್ರು. ಸೊ ಅವ್ರು ಏನಾಗಿರ್ತಾರೆ ಅಂದ್ರೆ ಸಂಪೂರ್ಣ ಬುದ್ಧತ್ವ ಸ್ಥಿತಿಯನ್ನು ಹೊಂದ್ಬಿಡ್ತಾರೆ. ಅವ್ರು ಕೇವಲ ಬೋಧನೆ ಮಾಡೋದು, ಸಮಾಜ ಉದ್ಧಾರ ಮಾಡೋದು ಇಷ್ಟ ಅವ್ರು ಬಂದಿರ್ತಾರೆ. ಆದ್ರೂ ನಾವು ನಮ್ ಒಳಗಿಂದ ಒಂದು ಇಂಟ್ರೆಸ್ಟ್ ಬರುತ್ತೆ, ಯಾಕೆ ನಾವು ಹುಟ್ಟಿದೀವಿ ಅನ್ನೋದು ಧ್ಯಾನದ ನಮ್ಗೆ ಗೊತ್ತಾಗ್ಬಿಡುತ್ತೆ. ಅದು ಹಂಗ್ ಮಾಡ್ತಿರ್ಬೇಕಾದ್ರೆ ಇಲ್ಲ ನಾ ಏನೋ ಮಾಡ್ಬೇಕಾಗಿ ಸಮಾಜದಲ್ಲಿ. ಸೊ ಅವಾಗ ಇಂಟ್ಯೂಷನ್ ಪ್ರಕಾರ ನಾವೇನ್ ಮಾಡ್ತೀವಿ, ಧ್ಯಾನ ಪ್ರಚಾರ ಮಾಡೋದು. ಎಲ್ಲರನ್ನು ಎಲ್ಲರನ್ನು ವಿವೇಕಾನಂದ ಒಂದ್ ಬಾರಿ ಅದ್ಭುತವಾಗಿ ಹೇಳಿದ್ರು. ಏನಂದ್ರೆ ಎಲ್ಲರೂ ಮುಕ್ತಿಗೋಸ್ಕರ ಧ್ಯಾನ ಮಾಡ್ತಾರಂತೆ, ಮುಕ್ತಿಗೋಸ್ಕರ. ಬಟ್ ಅದು ಅಲ್ಲ, ಮುಕ್ತಿಗೋಸ್ಕರ ಧ್ಯಾನ ಮಾಡೋದು ಅಲ್ಲವೇ ಅಲ್ಲ ಅಂತೆ. ಅವ್ರೇನ್ ಹೇಳಿದ್ರು ಗೊತ್ತಾ, ನನಗ್ ಮುಕ್ತಿ ಬೇಕಾಗೇ ಇಲ್ಲ, ನನಗೆ ನಾ ಧ್ಯಾನ ಮಾಡ್ತೀನಿ, ನಂಗ್ ಮುಕ್ತಿ ಬೇಡ. ಯಾಕಂದ್ರೆ ನಾ ಒಬ್ಬ ಮುಕ್ತಿ ತಗೊಂಡ್ ಏನ್ ಮಾಡ್ಲಿ, ನನ್ ತರ ಸಾವಿರಾರು ಆತ್ಮಗಳು ಅಂದ್ರೆ ಎಲ್ಲಾರು ನಾನೇ, ನನಗ್ ನನಗೆ ಎಲ್ಲಾರ್ಗು ಮುಕ್ತಿ ಕೊಡ್ಸ್ಬೇಕು, ನಾನು ಎಲ್ಲರಿಗೂ ಸತ್ಯ ಅರಿವು ಮಾಡ್ಲಾರ್ದೆ ನಾನು ಒಬ್ಬನೇ ಮುಕ್ತಿ ತಗೊಂಡ್ರೆ ಏನ್ ಬಂತು ಪ್ರಯೋಜನ? ನನಗಂತ ಮುಕ್ತಿನೇ ಬೇಕಾಗಿಲ್ಲ. ದೇವ್ರ ಬಂದ್ ಬಾ ಅಂದ್ರೆ ನಾ ಬರಂಗಿಲ್ಲ. ನನಗ್ ಬೇಕಾ ಪಾಪ ಕೊಡ್ಲಿ, ಅವ್ನ್ ನರಕ ಕೊಡ್ಲಿ, ನನಗ್ ಬೇಕಾಗಿಲ್ಲ. ಒಬ್ಬೊಬ್ಬರ ಪಾಪನು ನನ್ನ ಪಾಪ ಅಂತ ಅನ್ಕೋತೇನಿ, ಒಬ್ಬೊಬ್ಬರ ದುಃಖನು ನನ್ನ ದುಃಖ ಅನ್ಕೋತೇನಿ. ಅವ್ರನ್ನ ಸರಿದಾರಿ ಕರ್ಕೊಂಡ್ ಬರ್ತೇನಿ. ನನ್ನ ಒಂದೊಂದು ಮಾತು ಅವ್ರು ಎದೆ ಒಳಗ ಒಳಗ್ ಹೊಕ್ ಹೋಗ್ಬೇಕದು, ಒಳಗ್ ಹೋಗಿ ಅಂತರಾತ್ಮದೊಳಗಡೆ ಇಳಿದು ಅವ್ರೊಳಗಡೆ ಆ ಒಂದು ಅಂತಃಶಕ್ತಿ ಹೊರ ಬರ್ಬೇಕು. ತಾ ಯಾರನ್ನು ಸತ್ಯ ತಿಳ್ಕೊಬೇಕದು. ಅಷ್ಟು ಪವರ್ಫುಲ್ ಇದೆ ನನ್ನ ಮಾತುಗಳು, ನಾ ಬರ್ದಿರುವಂತ ಪುಸ್ತಕಗಳು. ಯಾರು ಓದ್ತಿರೋ ಅವ್ರೊಳಗೆ ಹೋಗ್ತೀನಿ ನಾನು, ಅವ್ರ ಆತ್ಮದೊಳಗೆ ಹೋಗ್ತೀನಿ, ನಿಮ್ಮನ್ನ ಬದಲಾಯಿಸ್ತೇನೆ. ನೀವು ಒಬ್ಬ ವಿವೇಕಾನಂದರಾಗ್ತೀರಾ, ಒಬ್ಬ ಬುದ್ಧರಾಗ್ತೀರಾ. ಸೊ ನನಗ್ ಮುಕ್ತಿ ಬೇಡ ಬೇಡ, ನಾನು ಸಾವಿರ ಜನ್ಮ ತಗೋಕ್ ರೆಡಿ ಇದ್ದೇನೆ ಅಂದ್ಬಿಟ್ರು. ನಾವು ಏನ್ ಮಾಡ್ತಿದ್ದೀವಿ ಧ್ಯಾನ ಮಾಡೋರು, ನಮಗೆ ಇದು ಲಾಸ್ಟ್ ಜನ್ಮ ಸಾಕು ಅಂತ ನಾವ್ ಅನ್ಕೊಂಡ್ಬಿಡ್ತೀವಿ, ಸಾಕು ನಮ್ಗೆ ಲಾಸ್ಟ್ ಜನ್ಮ, ಬೇಕ ಬೇಕಾಗೇ ಇಲ್ಲ ಇನ್ನೊಂದ್ ಜನ್ಮ ನಮ್ಗೆ ಅಂತ. ಬಟ್ ವಿವೇಕಾನಂದ ನೋಡಿ ಎಷ್ಟು ಉನ್ನತ ವಿಚಾರ ಅವ್ರದ್ದು. ನಾವ್ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅನ್ಕೋತೇವೆ ನಾವು ಅವ್ರು ಒಂದೇ ಅನ್ಕೋತೇವೆ. ಬಟ್ ಅವ್ರಿಗೂ ಮುಕ್ತಿ ಸಿಗ್ಲಿ ಅಂತ ನಾವ್ ಅನ್ಕೋದಿಲ್ಲ, ಅವ್ರ ಪಾಪ ನಾವು ತಗೊಳ್ಳಿಲ್ಲ, ಅವ್ರ ಅವ್ರ ಕೆಟ್ಟ ಕರ್ಮನ ತಗೊಳ್ಳೋದಿಲ್ಲ ನಾವು. ಬಟ್ ವಿವೇಕಾನಂದ್ರ ಏನಂದ್ರು, ನನಗ್ ಮುಕ್ತಿನ ಬೇಡ ನನಗೆ, ಆಯ್ತು ಅವ್ರ ಸಂಬಂಧ ಒಬ್ಬೊಬ್ರ ಸಂಬಂಧ ಒಂದೊಂದ್ ಜನ್ಮ ಎತ್ತತೆ ನಾನು, ಬರ್ರಿ ಒಬ್ಬೊಬ್ಬರೇ ಬರ್ಲಿ ಒಂದ್ ಜನ್ಮಕ್ಕೆ ಒಬ್ಬೊಬ್ರೆ ಸಾಕು. ಪ್ರತಿಯೊಬ್ಬರೊಳಗೆ ನಾ ಹುಟ್ಟೆ ಹುಡ್ತೀನಿ, ಇಂದಲ್ಲ ನಾಳೆ ಪ್ರ ಇಡೀ ಭಾರತ ದೇಶದಲ್ಲಿ ಒಬ್ಬೊಬ್ರು ವಿವೇಕಾನಂದರು ಒಬ್ಬೊಬ್ರು ಬುದ್ಧರಾಗಿ ಬದಲಾಗ್ತಾರೆ ಅಂತ ಲಾಸ್ಟಿಗೆ ಸಾರಿದ್ರು ಅವರು. ನನ್ಗೆ ಈ ಪುಸ್ತಕ ಓದಿ ಲಾಸ್ಟಿಗೆ ಒಂದ್ಸಲ ಹುಣ್ಣಿಮೆ ಧ್ಯಾನ ಬಂದಿತ್ತು ಈ ಚಾಲೆಂಜ್ ಒಳಗಡೆ. ಸೊ ಅವ್ರು ಕರೆಕ್ಟ್ ಒಂದು ಟೈಮಿಂಗ್ ಕೊಟ್ಟಿದ್ರು ಸರ್. ಸೊ ಮೂರು ನಲವತ್ತೈದರಿಂದ ನಾಲ್ಕು ನಲವತ್ತರ ಮಟ್ಟ ಮಾಡಿ, ಸೊ ಮೂರಿಂದ ನಾಲ್ಕು ಮಾಡಿ ಸೊ ಆ ಟೈಮಲ್ಲಿ ಕರೆಕ್ಟ್ ಆಗಿ ಏನಾಗ ಸೆಂಟರ್ ಪಾಯಿಂಟಿಗೆ ಇದನ್ನ ಬರುತ್ತೆ, ವಿಶ್ವಶಕ್ತಿ ಬರುತ್ತೆ ಅಂತ ಹೇಳಿದ್ರು. ಸೊ ನಾ ಬುಕ್ ಓದ್ತಾ ಇದ್ದೆ ಜಸ್ಟ್ ಆ ಟೈಮಿಗೆ. ಸೊ ಓದ್ತಾ ಕೂತು ಆ ಟೈಮ್ ಕರೆಕ್ಟ್ ಟೈಮಿಂಗ್ ಆಯ್ತು, ಅಲಾರಾಮ್ ಇಟ್ಟಿದ್ದೆ. ಸೊ ಕುತ್ಕೊಂಡ್ಬಿಟ್ಟೆ, ನಂಗೆ ಬುಕ್ ಸೈಡ್ ಇಟ್ಟೆ, ವಿವೇಕಾನಂದ ಬುಕ್ ಸೈಡ್ ಇಟ್ಕೊಂಡು ಕೂತಿದ್ದೀನಿ. ನನಗೆ ನಂಗೆ ಗೊತ್ತಾಗ್ತಾ ಇದೆ ವಿವೇಕಾನಂದ ನನ್ನ ಪಕ್ಕನೇ ಕೂತಿದ್ದಾರೆ. ನಂಗೆ ಅದು ಅಬ್ಸರ್ವೇಷನ್ ಬರ್ತಾ ಇದೆ ನನಗೆ. ಕೂತಿದ್ದೀನಿ ಕೂತಿದ್ದೀನಿ ಮೈ ಜುಮ್ ಅಂತ ಜಸ್ಟ್ ಮಾಡೋದು ಇಪ್ಪತ್ತು ನಿಮಿಷ ಅಷ್ಟೇ ನಮ್ಮ ಮೆಡಿಟೇಷನು. ಸೊ ನಿಧಾನವಾಗಿ ನಾನು ಒಳಗೆ ಹೋಗ್ತಾರ ಗೊತ್ತಾಗ್ತದೆ ನಂಗೆ. ನನಗೆ ಒಳಗೆ ಹೋದ ತಕ್ಷಣ ಅನಿಸ್ತು, ನಾನು ಅವ್ರು ಬೇರೆ ಅಲ್ಲ, ನಾನು ಅವ್ರು ಒಂದೇ, ನಾನು ಅವ್ರು ಒಂದೇ ಅಂತ ಒಳಗಿಂತ ಒಂದು ಇಂಪ್ರೆಷನ್ಸ್ ಬರಕ್ ಸ್ಟಾರ್ಟ್ ಆಯ್ತು. ಸೊ ಆಮ್ ಕಣ್ ತೆಗ್ದೆ ಅಲಾರಾಮ್ ಆಯ್ತು ಅದು, ಅಂದ್ರೆ ಟೈಮಿಂಗ್ ಅಲಾರಾಮ್ ಇಟ್ಟಿದ್ದೆ ನಮ್ಮ ಟೈಮಿಗೆ. ಮೈ ಜುಮ್ ಅಂದ್ಬಿಡ್ತು ನಮ್ಗೆಲ್ಲ ಆ ಕ್ಷಣಕ್ಕೆ. ಆಮೇಲೆ ಪುಸ್ತಕ ನೋಡಿದೆ, ಕ್ಲಿಯರ್ ಕಟ್ಟಾಗ ಅವ್ರ ಮುಖ ಮುಖ ನೋಡಿದ್ನೆಲ್ಲ ಒಂಥರ ತೇಜಸ್ಸು ಒಂಥರ ನನಗೆ ಅನಿಸ್ತು, ವಾ ಎಂತ ವಂಡರ್ ಆಯ್ತು ಇದು. ಪುಸ್ತಕ ಓದೋದ್ರಿಂದ ಈ ರೀತಿ ಬದಲಾವಣೆ ಆಗುತ್ತೆ ಜೀವನದಲ್ಲಿ ಮಕ್ಕಳಿಗೆ. ಇದು ಬೇಕಾಗಿರೋದು ಸಮಾಜಕ್ಕೆ. ಒಬ್ಬೊಬ್ರು ಪುಸ್ತಕಗಳನ್ನ ಓದ್ಬೇಕು, ಧ್ಯಾನ ಮಾಡಿದ್ರೆ ಪುಸ್ತಕ ತಲೆಯಲ್ಲಿ ಹೋಗುತ್ತೆ. ನೀವು ಹಂಗ ಎಷ್ಟೇ ಪುಸ್ತಕ ಓದಿ ಒಂದು ವಿಷಯ ನಿಮ್ ತಲೆಯಲ್ಲಿ ಹೋಗೋದೇ ಇಲ್ಲ. ಧ್ಯಾನ ಮಾಡಿ ಓದೋದ್ರಿಂದ ನೀವು ಅವರಾಗಿ ಬದಲಾಗ್ತೀರಾ, ಆ ಪುಸ್ತಕದಲ್ಲಿರೋ ವ್ಯಕ್ತಿ ನೀವಾಗ್ತೀರಾ. ಅವಾಗ ಈ ಸಮಾಜ ಬದಲಾಗತ್ತೆ, ಖಂಡಿತವಾಗ್ಲೂ ಬರುತ್ತೆ. ಸಹೋದರ ಸಹೋದರಿಯರಿ ಅನ್ನೋ ಬಾ ಒಂದು ವರ್ಡ್ ಏನಿದೆ ಅಲ್ಲ, ಅದು ನಿಜವಾಗ್ಲೂ ಅರ್ಥ ಆಗ್ಬೇಕಂದ್ರೆ ವಿವೇಕಾನಂದರಾಗಿ ನಾವು ಬದಲಾಗಬೇಕು. ಫಸ್ಟ್ ಮಾಡಿ ಧ್ಯಾನ ಮಾಡಿ, ಸೊ ಪುಸ್ತಕಗಳನ್ನ ಓದಿ ನಾವೆಲ್ಲರಾಗಿ ಬದಲಾಗೋಣ, ನಮ್ಮ ನಮ್ಮ ಕಷ್ಟಗಳನ್ನ ಹಿಂದಟ್ಟೋಣ. ಸೊ ನಾ ಇಲ್ಲಿ ಇಷ್ಟು ಹೇಳಕ್ ಇಷ್ಟಪಡ್ತೀನಿ.